ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ. ಹಳೆ ಬೇರು ಹೊಸ Chiguru, ಹೊಸ ಚಿಗುರಿಗೆ ಹಳೆ ಬೇರು. ಹಾಗಾದ್ರೆ ಏನಪ್ಪ ಆಗ್ತದೆ? ಈ ಒಂದು ಸೀಸನ್ ಒಂದರ ಖ್ಯಾತಿಯ ಗೊಂಬೆ ಚಿನ್ನು ಹಾಗೆ ಚಂದ್ರನಿ ಈ ಒಂದು ಸೀಸನ್ ಟೂ ಖ್ಯಾತಿಯ ವೈಷ್ಣು ಲಕ್ಷ್ಮಿ ಮನೆಗೆ ಬಂದಿದ್ದಾರೆ. ಅದ್ರ ಮುಖಾಂತರ ಒಂದು ಬಿಗ್ಗೆಸ್ಟ್ ಟ್ವಿಸ್ಟನ್ನು ಕೊಡ್ತಿದ್ದಾರೆ, ಬಿಗ್ಗೆಸ್ಟ್ ಡೋಸನ್ನು ಕೊಡ್ತಿದ್ದಾರೆ. ತ್ರಿಕೋನ ಪ್ರೇಮ ಕಥೆಗೆ ತ್ರಿಕೋನ ಪ್ರೇಮ ಕಥೆಗೆ ಸಾಕ್ಷಿಯಾದಂತಹ ಆ ಮೂವರ ಆಗಮನ ಯಾವ ರೀತಿಯ ಒಂದು ಟ್ವಿಸ್ಟ್ ಅಂಡ್ ಟರ್ನ್ ಕೊಡುತ್ತೆ ಈ ಒಂದು ಕಥೆಗೆ ಅನ್ನೋದನ್ನ ತಿಳ್ಕೊಬೇಕಾಗಿದೆ. ಹಾಗಾದ್ರೆ ಏನಪ್ಪ ಆಯಿತು ಅಂತ ತಿಳ್ಕೊಬೇಕು ಅಂದ್ರೆ ಈ ಒಂದು ವಿಡಿಯೋವನ್ನು ಕೂಡ ನೋಡ್ಬೇಕಾಗತ್ತೆ. ಇಲ್ಲಿ ಫಸ್ಟ್ಲಿ ಆಗ್ತಕ್ಕಂಥದ್ದು ಕೀರ್ತಿ. ಕೀರ್ತಿಯ ಹುಚ್ಚಾಟ ತುಂಬಾನೇ ಅತಿರೇಕ ಆಗಿದೆ. ಜೊತೆಗೆ ಕೀರ್ತಿ ಅನ್ಕೊಂಡ್ಬಿಟ್ಟಿದ್ದಾಳೆ, ಲಕ್ಷ್ಮಿ ಥರ ನಾನು ಕೂಡ ರೆಡಿ ಆದ್ರೆ ವೈಷ್ಣವ್ನ ನಾನು ನನ್ನತ್ತ ಮಾಡ್ಕೋಬೋದು, ವೈಷ್ಣವ್ಗೆ ನಾನು ಇಷ್ಟ ಆಗ್ತೀನಿ. ಯಾಕಂದ್ರೆ ವೈಷ್ಣವ್ಗೆ ಲಕ್ಷ್ ಲಕ್ಷ್ಮಿ ನಡವಳಿಕೆ, ಬಿಹೇವಿಯರ್, ಅವಳ ಸ್ಟೈಲ್ ಇಷ್ಟ ಆಗಿದೆ. ಹಾಗಾಗಿ ನಾನು ಕೂಡ ಲಕ್ಷ್ಮಿ ಥರನೇ ರೆಡಿ ಆಗ್ತೀನಿ, ಆಗ ವೈಷ್ಣವ್ ನನ್ನ ಇಷ್ಟಪಡ್ತಾನೆ, ನನ್ನನ್ನು ಒಪ್ಕೋತಾನೆ ಅಂತ. ಹಾಗಾಗಿ ಇಲ್ಲಿ ಲಕ್ಷ್ಮಿ ಥರಾನೇ ಯುಗಾದಿ ಹಬ್ಬದಂದು ಸಿಂಪಲ್ ಸ್ಯಾರಿನ ಹಾಕ್ಕೊಂಡು ರೆಡಿಯಾಗಿ ಬರ್ತಾಳೆ. ಇಲ್ಲಿ ಲಕ್ಷ್ಮಿನ ನೋಡದೆ ಹೇಗೆ ಕಾಣಿಸ್ತಿದೆ ಲಕ್ಷ್ಮಿ ಅಂತ ಹೇಳ್ತಿದ್ದಾಳೆ. ರಂಗೋಲಿ ಬಿಡ್ತಾ ಇದ್ದಂಥ ಲಕ್ಷ್ಮಿಗೆ ಕೀರ್ತಿನ ನೋಡಿ ಶಾಕ್ ಆಗುತ್ತೆ. ಏನಿದೆಲ್ಲ ಕೀರ್ತಿ ಅವರೇ ಅಂದಾಗ, ನೋಡು ಲಕ್ಷ್ಮಿ ನಿನ್ ಥರನೇ ನಾನು ಕೂಡ ರೆಡಿ ಆಗಿದ್ದೀನಿ, ಇಬ್ರಲ್ಲಿ ಯಾರು ಚೆನ್ನಾಗಿ ಕಾಣಿಸ್ತಿದ್ದೀವಿ? ನಾನು ಚೆನ್ನಾಗಿ ಕಾಣಿಸ್ತಿದ್ದೀನಲ್ವಾ, ಬಾ ಅತ್ತೆ ಮಾವನ್ನೇ ಕೇಳೋಣ ಯಾರು ಚೆನ್ನಾಗಿ ಕಾಣಿಸ್ತಿದ್ದೀರಾ ಅಂತ, ಅವರೇ ಹೇಳ್ತಾರೆ ಅಂತ ಹೇಳ್ತಾರೆ. ಈ ಮಾತು ಕೇಳಿದ್ದೆ ತಲೆ ತಿರುಗ್ಬಿಡುತ್ತೆ ಈ ಕಡೆ ಲಕ್ಷ್ಮಿಗೆ. ಏನಿದು ಮತ್ತೊಂದು ಹುಚ್ಚಾಟ, ಏನ್ ಮಾಡೋಕ್ ಹೊರಟಿದ್ದಾರೆ ಈ ಕಡೆ ಕೀರ್ತಿ ಅಂತ. ಕೀರ್ತಿ ಅಂತೂ ಲಕ್ಷ್ಮಿ ಅವನ ದೊರತರ ಅಂತ ಹೇಳ್ಕೊಂಡ್ ಬರ್ತಾಳೆ. ಹೇಳ್ಕೊಂಡ್ ಬಂದಿದ್ದೆ ವೈಷ್ಣವ್, ಕಾವೇರಿ, ಕೃಷ್ಣ ಅಂಕಲ್ ಎಲ್ಲರೂ ಕೂಡ ಇರ್ತಾರೆ. ಅತ್ತೆ ಮಾವ ಯುಗಾದಿ ಹಬ್ಬದ ಹಾರ್ದಿಕ ಶುಭಾಶಯಗಳು, ವೈಷ್ಣವ್ ಹ್ಯಾಪಿ ಯುಗಾದಿ ಅಂತ ಹೇಳ್ತಿದ್ದಾಳೆ. ಜೊತೆಗೆ ಅತ್ತೆ ಮಾವ ಅಂತದಾಗೆ ಸ್ಟನ್ ಆಗ್ತಿದ್ದಾರೆ ಮೂವರು ಕೂಡ, ಏನ್ ಮಾಡೋಕ್ ಹೊರಟಿದ್ದಾಳೆ ಇವಳು ಅಂತ. ಈ ಕಡೆ ಕೀರ್ತಿಗಂತೂ ತುಂಬಾನೇ ಸಿಟ್ಟು ಬರ್ತದೆ, ಆ ಲಕ್ಷ್ಮಿಗಂತೂ ತುಂಬಾನೇ ಸಿಟ್ಟು ಬರ್ತದೆ. ಈ ಕಡೆ ಕೀರ್ತಿ ಅಂತೂ ಅತ್ತೆ ಮಾವ ಹೇಗೆ ಕಾಣಿಸ್ತದೆ, ನಾನು ಸ್ಯಾರಿಲಿ ಲಕ್ಷ್ಮಿ ತರನೇ ಕಾಣಿಸ್ತದೇನಲ್ವಾ, ಯಾರು ಚೆನ್ನಾಗಿ ಕಾಣಿಸ್ತಿರೋದು ನಾನೇ ತಾನೇ ಅಂತದಾಗಿ ಏನಿದು ಕೀರ್ತಿ ಅವರೇ ಹುಚ್ಚಾಟ, ನನ್ನತ್ತೆ ಮಾವನ ನಿಮ್ಮತ್ತೆ ಮಾವ ಅಂತ ಯಾಕೆ ಹೇಳ್ಬೇಕು ಅಂದಾಗ ಯಾಕೆ ಹೇಳ್ಬಾರ್ದು ಲಕ್ಷ್ಮಿ, ನನಗೂ ಅತ್ತೆ ಮಾವ ಹೇಳ್ಕೊತೀನಿ ಅಂತ ಹೇಳ್ತಿದ್ದಾರೆ. ಇದು ತುಂಬಾ ಅತಿ ಆಯ್ತು, ನಾನು ಕೂಡ ನೋಡ್ತಾ ಇದ್ದೀನಿ ಯಾಕೆ ಈ ರೀತಿ ನಡ್ಕೋತಿದ್ರ ಅಂತ ಕೇಳ್ತಿದ್ರು ಕೂಡ ಕೀರ್ತಿ ಕೇರೆ ಮಾಡಲ್ಲ. ನಂತರ ಕಾವೇರಿ ಅವರು ಕೀರ್ತಿನ ಕರ್ಕೊಂಡು ಹೋಗ್ತಾರೆ. ಏನಿದೆಲ್ಲ ಕೀರ್ತಿ ಹುಚ್ಚಾಟ, ಏನ್ ಮಾಡೋಕ್ ಹೊರಟಿದ್ಯಾ ನೀನು, ಸುಮ್ಮನೆ ಇರಕ್ಕಾಗಲ್ವಾ, ಒಂದಲ್ಲ ಒಂದು ಎಡವಟ್ ಮಾಡ್ತಾನೆ ಇರ್ತೀಯ ಅಂದಾಗ ಅಯ್ಯೋ ಅತ್ತೆ ಅದಕ್ಕೇನು ಅಂದಾಗ ಅತ್ತೆ ಅಂತ ಯಾಕೆ ಕರಿತಿದ್ಯಾ ನನ್ನ ಎಲ್ರ ಮುಂದೆ ಅಂದದಕ್ಕೆ ನೀವು ನನ್ನ ಅತ್ತೆ ತಾನೆ, ನಾನು ಈ ರೀತಿ ಇದ್ರೆ ಲಕ್ಷ್ಮಿ ಥರನೇ ರೆಡಿ ಆದ್ರೆ ವೈಷ್ಣವ್ಗೆ ಇಷ್ಟ ಆಗತ್ತೆ ಅಂತ ಅತ್ತೆ ನೋಡ್ತಾರೆ, ವೈಷ್ಣವ್ಗೆ ನಾನು ಇಷ್ಟ ಆಗೇ ಆಗ್ತೀನಿ ಅಂತ ಹೇಳಿ ಮತ್ತೆ ವೈಷ್ಣವ್ ರೂಮ್ ಕಡೆ ಹೋಗ್ತಿದ್ದಾಳೆ ಕೀರ್ತಿ. ಅಯ್ಯೋ ಈ ಹುಡುಗಿನ ಬೆನ್ನು ಕಟ್ಕೊಂಡು ನಾನು ಸಾಕು ಸಾಕಾಗೋದೆ ಅಂತ ಅನ್ಕೊಂಡು ಅವಳು ಹಿಂದೆನೇ ಓಡ್ ಬಂದ್ರೆ ಈ ಕಡೆ ವೈಷ್ಣವ್ ಮತ್ತೆ ಲಕ್ಷ್ಮಿ ಮಾತಾಡ್ತಿರ್ತಾರೆ. ಈ ಕಡೆ ಲಕ್ಷ್ಮಿಗಂತೂ ವೈಷ್ಣವ ಹತ್ರ ಹೇಳ್ತಿದ್ದಾಳೆ, ನನಗೆ ಕೀರ್ತಿ ಅವನಂತ ಕಂಡ್ರೆ ಆಗ್ತಾನೆ ಇಲ್ಲ ಅಂದಾಗ ಹಬ್ಬದ ದಿನ ಯಾಕೆ ಅವಳ ಬಗ್ಗೆ ಮಾತಾಡೋದು, ತಲೆಕೆಟ್ಟು ಏನೇನೋ ಮಾಡ್ತಾಳೆ ಅಂತದಾಗೆ ಕೀರ್ತಿ ಬರ್ತಾಳೆ. ಕಡೆ ಕೀರ್ತಿ ಬಂದಿದೆ, ಇದು ಸ್ಯಾರಿ ಲಕ್ಷ್ಮಿ ನಿಂದಲ್ಲ, ನಂಗೆ ತುಂಬ ಚೆನ್ನಾಗಿ ಕಾಣಿಸುತ್ತೆ, ನಿನ್ನ ಸ್ಯಾರಿ ತುಂಬ ಚೆನ್ನಾಗಿರತ್ತೆ ಅಂತ ತಗೋತಿದ್ರೆ ಈ ಕಡೆ ವೈಷ್ಣವ್ ಕಿತ್ಕೊಂಡ್ಬಿಡ್ತಾನೆ. ಈ ಕಡೆ ಕಾವೇರಿ ಅವರು ಏನಾಗುತ್ತೋ ಅಂತ ಗಾಬರಿ ಆಗಿದ್ದಾರೆ. ಏನಿದಲ್ಲ ಲಕ್ಷ್ಮಿ ಅವರೇ, ಯಾಕೆ ರೀತಿ ನಡ್ಕೋತಿದ್ದೀರಾ, ನನ್ನ ಸ್ಯಾರಿನ ನೀವು ಯಾಕೆ ತಗೋತಿದ್ದೀರಾ ಅಂತಕ, ನಿನ್ನ ಸ್ಯಾರಿ ಅಲ್ವಾ, ನಿನ್ನ ಸ್ಯಾರಿ ತುಂಬ ಚೆನ್ನಾಗಿರುತ್ತೆ, ಆ ಸ್ಯಾರಿ ಉಟ್ಕೊಂಡ್ರೆ ವೈಷ್ಣವ್ಗೂ ನಾನು ಇಷ್ಟ ಆಗ್ತೀನಲ್ವ, ಅದಕ್ಕೋಸ್ಕರ ಅಂತಿದ್ದಾಗೆ ಅವಳಿಗೆ ಇನ್ನೂ ಗಾಬರಿ ಆಗುತ್ತೆ. Because ನೀರು ನೀರವಾಗಿ ಎಲ್ಲನೂ ಕೂಡ ಮಾತಾಡ್ತಿದ್ದಾಳೆ. ನಂತರ ಕಾರುಣ್ಯ ಅವ್ರು ಬಂದಿದ್ದೆ, ಅವ್ರ ಮಗಳನ್ನ ಕರ್ಕೊಂಡು ಹೋಗ್ತಾರೆ, ಲಾಕ್ ಮಾಡ್ತಾರೆ. ಬಟ್ ಅಷ್ಟಾದರೂ ಕೂಡ ಅಲ್ಲಿ ಬೀರುನ ತೆಗ್ದಿದ್ದೆ, ಕಬೋರ್ಡಲ್ಲಿರೋ ಸ್ಯಾರಿನ ನೋಡಿ ನನ್ಗೆ ಲಕ್ಷ್ಮಿ ಥರನೇ ರೆಡಿ ಆಗಬೇಕು, ಅವಳ ಥರನೇ ಸ್ಯಾರಿ ಉಟ್ಕೋಬೇಕು, ಆಗ ಉಟ್ಕೊಂಡ್ರೆ ವೈಷ್ಣವ್ಗೆ ತುಂಬ ಇಷ್ಟ ಆಗ್ತೀನಿ ನಾನು ಅಂತ ಹೇಳಿ ಎಲ್ಲನೂ ಹುಡುಕಿ ಒಂದು ಸ್ಯಾರಿನ ತೊಗೊಂಡು ಹುಡ್ಕೋತಿದ್ದಾಳೆ. ಈ ಕಡೆ ಲಕ್ಷ್ಮಿ ಮತ್ತು ವೈಷ್ಣವ್ ಮಾತಾಡ್ತಿದ್ರೆ ಯುಗಾದಿ ಹಬ್ಬಕ್ಕೆ ಅವರಿಬ್ರು ಕೂಡ ರೆಡಿ ಆಗಿದ್ದಾರೆ. ಅದಕ್ಕೆ ಸರಿಯಾಗಿ ಚಂದು ಬರ್ತಾರೆ, ಚಂದು ಜೊತೆ ಗೊಂಬೆಗೂ ಕೂಡ ಬರ್ತಾರೆ. ಇವರಿಬ್ಬರನ್ನ ನೋಡಿ ಅವರಿಬ್ಬರಿಗೆ ಸರ್ಪ್ರೈಸ್ ಆಗತ್ತೆ, ತುಂಬಾನೇ ಖುಷಿ ಆಗತ್ತೆ. ಏನಿದೆಲ್ಲ ಅಂತದಾಗಿ ಯುಗಾದಿ ಹಬ್ಬ ಅಂದ ತಕ್ಷಣ ನಿಂದೆ ನೆನಪಾಗಿದ್ದು, ಅದಕ್ಕೋಸ್ಕರ ಬಂದ್ವಿ ಅಂತ ಹೇಳ್ತಿದ್ದಾರೆ. ನಿಮ್ಮ ಮದ್ವೆಲಿ ನಿಮ್ಮನ್ನ ನೋಡಿದ್ದು ಚೆನ್ನಾಗಿದ್ರ ಅಣ್ಣ ಅದಕ್ಕೆ ಅಂತ ಕೂಡ ಕೇಳ್ತಿದ್ದಾಳೆ ಲಕ್ಷ್ಮಿ ಜೊತೆಗೆ. ಹೌದು, ಲಚ್ಚಿ ಅಕ್ಕ ಎಲ್ಲಿ ಅಂತಿದ್ದಾಗ ಈ ಕಡೆ ಲಚ್ಚಿ ಅಕ್ಕ ಕಾರುಣ್ಯ ಆಂಟಿ ಮನೆಗೆ ಹೋಗಿದ್ದಾರೆ, ಯಾವ್ದೋ ಹುಡುಗನ್ ತೋರಿಸ್ತೀನಿ ಅಂತ ಹೋದ್ಲು ಅಂತ ಹೇಳ್ತಿದ್ದಾರೆ. ಆ ಕಡೆ ಕಾರುಣ್ಯ ಆಂಟಿ ಮನೆಗೆ ಚಿನ್ನು ಹೋಗಿದ್ದಾರೆ, ಲಚ್ಚಿ ಜೊತೆಗೆ ಹುಡುಗ ಮತ್ತೆ ಅವ್ರ ಅಮ್ಮನ ಕೂಡ ಕರ್ಕೊಂಡು ಹೋಗಿ ಕೀರ್ತಿನ ನೋಡೋದಕ್ಕೋಸ್ಕರ ಹೋಗಿದ್ದಾರೆ. ಇದರಿಂದ ಕಾರುಣ್ಯ ಅವ್ರಿಗೂ ತುಂಬಾನೇ ಖುಷಿ ಆಗುತ್ತೆ, ತನ್ನ ಮಗಳು ಮದ್ವೆ ಆದ್ರೆ ಸಾಕು ಅಂತ ಅನ್ಕೊಂಡಿದ್ದಾರೆ. ಆದ್ರೆ ಇಲ್ಲಿ ಕೀರ್ತಿ ಅಂತೂ ಹೊರಗಡೆ ಹೋಗಿ ಬರೋರ್ನೆಲ್ಲ ಹೊರಗಡೆಯಿಂದ ಲಾಕ್ ಆಗಿರೋದ್ರಿಂದ ಬನ್ನಿ ನಮ್ಮ ಮನೆ ಲಾಕ್ನ ಓಪನ್ ಮಾಡಿ ಓಪನ್ ಮಾಡಿ ಅಂತ ರಿಕ್ವೆಸ್ಟ್ ಮಾಡ್ಕೋತಿದ್ದಾಳೆ. ಏನಮ್ಮ ಇದು ಹುಚ್ಚಾಟ ಅನ್ಕೊಂಡು ಯಾವ ಜನಗಳು ಕೂಡ ಬರ್ತಿಲ್ಲ. ಅದಕ್ಕೆ ಸರಿಯಾಗಿ ಈ ಕಡೆ ಕಾರುಣ್ಯ ಅವರು ಡೋರ್ ಓಪನ್ ಮಾಡ್ತಿದ್ದಾಗೆ ಈ ಕಡೆ ಕೀರ್ತಿ ಅಂತೂ ತಾನು ಆಚೆ ಹೋಗ್ಬೋದು ಅಂತ ಓಡ್ ಬಂದ್ರೆ ಈ ಕಡೆ ಕೆಳಗಡೆ ಬಂದ್ರೆ ಚಿನ್ನು ಮತ್ತೆ ಹುಡುಗ ಮತ್ತೆ ಅಮ್ಮ ಇದ್ದಾರೆ. ನೋಡಿ ಶಾಕ್ ಆಗುತ್ತೆ. ಹೇಗದ್ಯಾ ಹಾಗೆ ಹೀಗೆ ಅಂತ ಮಾತಾಡ್ತಾರೆ, ಕಸಿವಿಸಿ ಆಗುತ್ತೆ ಹುಡುಗನ್ ನೋಡಿ. ಹಾಗಿದ್ರೆ ಏನ್ ಮಾಡ್ಬೋದು, ಕೀರ್ತಿ ಹುಚ್ಚಾಟ ಚಿನ್ನುಗೆ ಶಾಕ್ ಕೊಟ್ಬಿಡ್ತಾಳ. ಇದ್ರ ಜೊತೆಗೆ ಆ ಕಡೆ ಪೂಜೆ ಆಗತ್ತೆ, ಎಲ್ಲ ಆಗತ್ತೆ, ಬೇವು ಬೆಲ್ಲನೂ ಕೂಡ ತಿಂತಾರೆ. ಅದರ ನಡುವೆ ಈ ಕಡೆ ಹರಟೆ ಹೊಡ್ಕೊಂಡು ಕೂತಿರ್ಬೇಕಿದ್ರೆ ಈ ಕಡೆ ಲಕ್ಷ್ಮಿ ಹೋಳಿಗೆ ರೆಡಿ ಮಾಡ್ತಿರ್ತಾಳೆ. ಅದ್ರ ನಡುವೆ ಈ ಕಡೆ ಚಂದನ್ ಅವರಂತೂ ಈ ಕಡೆ ವೈಷ್ಣವ್ ಹತ್ರ, ಆ ವೈಷ್ಣವ್ ನೀನು ಹಳೆ ಡವ್ವು ಇದೇ ರೋಡಲ್ಲಲ್ವಾ ಇದ್ದಿದ್ದು, ಹೇಗಿದ್ದಾರೆ, ಏನಾಗಿದೆ, ಏನು ಎಂತು ಎಲ್ಲ ವಿಚಾರಿಸ್ತಿದ್ದಾಗೆ ಈ ಕಡೆ ಲಕ್ಷ್ಮಿಗೆ ಶಾಕ್ ಆಗುತ್ತೆ. ಹಾಗಿದ್ರೆ ವೈಷ್ಣವ್ ಪ್ರೀತಿ ಮಾಡಿದ ಹುಡುಗಿ ಇದೇ ಏರಿಯಾದಲ್ಲಿರೋದು, ಹಾಗಿದ್ರೆ ಯಾರಿರ್ಬೋದು ಅಂತ. ಹಾಗಿದ್ರೆ ಫೈನಲಿ ಕೀರ್ತಿ ಅನ್ನೋದು ಅವ್ರಿಗೆ ಖಾತ್ರಿ ಆಗತ್ತಾ ಅನ್ನೋದನ್ನ ಕಾದು ನೋಡ್ಬೇಕಾಗಿದೆ. ಏನಾಗತ್ತೆ ತಿಳ್ಕೊಬೇಕು ಅಂದ್ರೆ ಈ ಒಂದು ವಿಡಿಯೋವನ್ನ ಪೂರ್ತಿಯಾಗಿ ನೋಡಿ.
ಫೈನಲಿ ಇಲ್ಲಿ ವೈಷ್ಣವೇ ಲಕ್ಷ್ಮಿ ಹತ್ರಕ್ಕೆ ಹೋಗ್ಬಿಡ್ತಾನೆ. ನನಗೂ ಕೂಡ ಒಬ್ಬಟ್ಟು ಹೇಳ್ಕೊಡಿ ಹೇಗೆ ಮಾಡೋದು ಅಂತ ಕೇಳ್ತಾರೆ. ನಿಮಗೆ ಬರಲ್ಲ ಹೋಗಿ ಅಂದಾಗ ಹೇಳ್ಕೊಡಿ ಕಲಿತೀನಿ ಅಂತ ಹೇಳಿ ತಪ್ಪು ತಪ್ಪಾಗಿ ಒಬ್ಬಟ್ಟು ಮಾಡ್ತಿದ್ದಾನೆ. ಇದರಿಂದ ಲಕ್ಷ್ಮಿಗೆ ಹುಸಿ ಕೋಪ ಬರ್ತಿದೆ. ಹಾಗಲ್ಲ ಹೀಗೆ ಅಂತ ಹೇಳ್ತಿದ್ದಾಳೆ. ಎಲ್ಲಂದ್ರಲ್ಲಿ ಗಲೀಜು ಮಾಡ್ತಿದ್ದಾರೆ, ಅದು ಯಾವುದೂ ಕೂಡ ಲಕ್ಷ್ಮಿಗೆ ಇಷ್ಟ ಆಗೋದಿಲ್ಲ. ಹೀಗೆ ಮುದ್ದು ಮುದ್ದು ಪೆದ್ದು ಪೆದ್ದಾಗಿ ಜಗಳ ಆಡ್ತಾ ಒಬ್ಬಟ್ಟು ಮಾಡ್ತಿರುವುದನ್ನು ನೋಡಿ ಮನೆಯವರೆಲ್ಲ ಖುಷಿ ಪಡ್ತಿದ್ದಾರೆ. ಹಾಗಾದರೆ ಈ ನಡುವೆ ಕೀರ್ತಿ ಬಂದದೆ ಎಲ್ರಿಗೂ ಕೂಡ ಭಿಕ್ಷೆ ಕೊಡ್ತಾಳ ಅಂತ ತಿಳ್ಕೊಬೇಕು ಅಂದರೆ ಮುಂದಿನ ವೀಡಿಯೋಗೋಸ್ಕರ ವೆಯ್ಟ್ ಮಾಡೋದನ್ನು ಮರಿ.